ನಮ್ ಸುನಿಲ್ ಹೋಗ್ತಿದ್ದಾನೆ. ಇದ್ಯಾಕಲ್ಲ ಸುನಿಲ, ಈ ಕಡೆ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಹೋಗ್ತಿರೋದು?
ಇದೇ ಡೈಲಾಗ್ ನಾನ್ ನಿನಗ್ ಕೇಳೋಣಂತಿದ್ದೆ, ಅಷ್ಟ್ರಲ್ಲಿ ನೀನೇ ಕೇಳ್ದೆ. ನೀನೆಲ್ಲೋಗಿದ್ದೆ? ಈ ಕಡೆಯಿಂದ ಹೋಗ್ತಿದ್ಯಲ್ಲ.
ಏನಿಲ್ ಕಣಲ್ಲ, ಅಂಗಡಿ ತಗೋಗಿದ್ದೆ. ಆ ಗಿರೀಶಣ್ಣರ ಅಂಗಡಿ ತಗೋಗ್ಬಿಟ್ಟು ಬೋಂಡದಿಟ್ಟು ತಗೊಂಬರಕ್ ಹೋಗಿದ್ದೆ ಕಣೋ. ಬೋಂಡದಿಟ್ಟು ಸೋಡಾ ಪುಡಿ ಅವೆಲ್ಲ ಖಾಲಿ ಆಗಿತ್ತು, ತಗೊಂಬರಕ್ ಹೋಗಿದ್ದೆ.
ಬಲ್ ನನ್ನ ಮಗ ಇದೆ ಕಣಲ್ಲ ಚಂದು, ನೀನು ನಾನು ಏನು ತಿನ್ನಲ್ಲ ಅಂತ ಹೇಳ್ತೀಯ. ನೋಡಿ ಇವತ್ತು ಬೋಂಡ ಬೇರೆ ಮಾಡ್ಕೊಂಡು ತಿಂತಿರಂಗಿದ್ಯಾ? ಹೋಗ್ ಹೋಗು, ಇನ್ನೇನ್ ಮಾಡಕ್ಕಾಗುತ್ತೆ? ಇನ್ನ ನನ್ನಂಗ ಇನ್ನೇನ್ ಕೋಳಿ ಕುರಿ ಜಾಸ್ತಿ ಇನ್ನೇನ್ ತಿನ್ನಲ್ಲ ನೀನು. ಇನ್ನೇನು ಬೋಂಡದಾರ ಮಾಡಿಸ್ಕೊಂಡು ತಿನ್ನುವಾಗು.
ಈ ನನ್ನ ಮಗನ್ ನೋಡಿ ಹೆಂಗ್ ಅಳ್ತಾನೆ. ಹಲೋ ಹೋಗಲೋ, ನಾನೇನ್ ತಿನ್ನಲ್ಲ ಅಂತ ಏನು ಹೇಳಲ್ಲ, ಆದ್ರೆ ನಾನೇನ್ ಜಾಸ್ತಿ ಇಷ್ಟಪಡಲ್ಲ ಅಷ್ಟೇನೆ. ನಾನ್ ವೆಜ್ ಅಂದ್ರೆ ನನಗೆ ಅಷ್ಟೇನ್ ಇಷ್ಟ ಆಗಲ್ಲ. ಆದ್ರೆ ನನಗೆ ಒಬ್ಬಿಟ್ಟು ಬೋಂಡ ಇವೆಲ್ಲ ಅಂದ್ರೆ ಸಖತ್ ಇಷ್ಟ ಕಣಲು, ಅದಕ್ಕೆ ನಾನು ಮಾಡಿಸ್ಕೊಂಡು ತಿಂತೀನಪ್ಪ. ನೀನ್ ಯಾಕೆ ಹೊಟ್ಟೆ ಕಿಚ್ಚು ಪಡ್ತೀಯ? ಸಾಲ್ದಕ್ಕೆ ನಾನೇನ್ ತಿನ್ಬೇಕಂತ ಏನ್ ಮಾಡಿಸ್ಕೊಂಡು ತಿಂತಿಲ್ಲ. ಇವತ್ತು ಊರಿಂದ ನಮ್ಮ ಅತ್ತೆ ಬಂದೈತ್ ಕಣಲು. ನಮ್ಮ ಅತ್ತೆ ಬಂದಿರೋದಕ್ಕೆ ನಮ್ಮ ಅಮ್ಮಯ್ಯ ಇವತ್ತು ಬೋಂಡ, ಹಪ್ಳ, ಕೋಸಂಬರಿ, ಪಲ್ಯ, ಒಬ್ಬಿಟ್ಟು ಎಲ್ಲದನ್ನು ಮಾಡೈತ್ ಕಣಲ್ಲ. ಅದಕ್ಕೆ ಬೋಂಡದಿಟ್ಟು ಖಾಲಿ ಆಗ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಅಮ್ಮಯ್ಯ ಗಿರೀಶಣ್ಣನ ಅಂಗಡಿ ತಗ ಹೋಗ್ಬಿಟ್ಟು ಬೋಂಡನು ಸೋಡದ ಪುಡಿ ತಗೊಂಬ ಅಂತ ಕಳಿಸ್ತು. ಅದಕ್ಕೆ ಹೋಗಿದೆ ತಗೊಂಬರಕ್ಕೆ. ಹ್ಮ್ ಹ್ಮ್ ಬರ್ತೀಯಾ ನೀನು? ಊಟ ಮಾಡ್ಕೊಂಡು ಹೋಗುವಂತೆ ಬಾ, ಆಮೇಕಿಂದ ಬಂದು ಊಟ ಮಾಡ್ಕೊಂಡು ಹೋಗುವಂತೆ.
ಅದೇನಿಲ್ಲ ಚಂದು, ನಿಮ್ಮ ಅತ್ತೆ ಊರಿಂದ ಬಂದೈತನ್ನು. ಒಬ್ಬಿಟ್ಟು ಬೇರೆ ಮಾಡ್ತಿದ್ರ ನಿಮ್ಮ ಮನೇಲಿ. ನನಗೆ ಒಬ್ಬಿಟ್ಟು ಕೋಸಂಬರಿ ಪಲ್ಯ ಅಂದ್ರೆ ಸಖತ್ ಇಷ್ಟ ಕಣಲ್ಲ. ಬಾಯಲ್ಲಿ ನೀರ್ ಬರ್ತೈತೆ ಹಂಗೆ ನೆನೆಸ್ಕೊಂಡ್ರೆ. ಸರಿ ಸರಿ ಆಯ್ತು ಹೋಗು. ನಮ್ಮ ಅತ್ತೆ ಮುಂದಿನ ತಿಂಗಳು ಬರ್ತೀನಂತ ಹೇಳ್ತು, ಜಾತ್ರೆಗೆ ಬರ್ತೀನಂತ ಹೇಳ್ತು. ನಮ್ಮ ಅತ್ತೆನೂ ನಮ್ಮ ಊರಿಗೆ ಬಂದಿದ್ರೆ ನಮ್ಮ ಅಜ್ಜಿನ ನಮ್ಮ ಅಮ್ಮ ಏನಾರ ಮಾಡೋರು. ಇವ್ರು ಏನೂ ನಮ್ಮ ಅತ್ತೆ ಬಂದಿಲ್ಲ, ನಿಮ್ಮ ಅತ್ತೆ ಹಂಗೆ. ನಮ್ಮ ಅತ್ತೆ ಪಾಪ ದೂರ ದೂರಲ್ಲ ಶಿವಮೊಗ್ಗದಲ್ಲಿ ಇರೋದು, ಅದಕ್ಕೆ ಯಾವಾಗ್ಲೂ ಬರ್ತಿರಲ್ಲ. ಸರಿ ಕಣ ಆಯ್ತು ಬಿಡು. ಹೋಗ್ ನೀನ್ ಇವಾಗ ಮಂತವ.
ಸರಿ ಕಣಲೋ ಸುನಿಲ, ನೀನ್ ಈ ಕಡೆ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲಿ ಹೋಗ್ತಿರೋದು?
ನಾವು ಅಂಗಡಿ ತಾವೇ ಹೋಗ್ತಿದ್ದೆ ಕಣಲ್ಲ. ನಮ್ಮ ಅಜ್ಜಿ ತಾವ್ ದುಡ್ಡು ಇಸ್ಕೊಂಡು 10 ರೂಪಾಯಿ ಕೊಡ್ತು. ಹೋಗ್ಬಿಟ್ಟು ಚಿಪ್ಸುನು ಒಂದ್ 5 ರೂಪಾಯಿಂದು ಚಕ್ಲಿನ ಏನಾರ ತಗೊಂಡ್ ತಿನ್ನೋಣಂತ ಹೋಗ್ತಿದ್ದೆ. ಅಷ್ಟ್ರಲ್ಲಿ ನೀನ್ ಕಾಣಿಸ್ಕೊಂಡಲ್ಲ, ಅದಕ್ಕೆ ನೀನು ಎಲ್ಲೋಗಿದ್ದೆ ಅಂತ ಕೇಳನಪ್ಪ ಅಷ್ಟೇ. ಸರಿ ಸರಿ ಆಯ್ತು ಹೋಗು. ಆಮೇಕಿಂದ ಸಿಗ್ತೀನಿ. ಆಟ ಆಡಕ್ ಬರಲ್ವಾ ಸಂಜೆ ಕಡೆಯಿಂದ?
ನೋಡ್ಬೇಕಣಲ್ಲ ಸುನಿಲ, ನಾನಿವತ್ತು ಬರೋ ಡೌಟು. ನೀವೇ ಆಟ ಆಡ್ಕೊಳ್ರಿ ಇವತ್ತು ಫೀಲ್ಡಲ್ಲಿ ಹೋಗ್ಬಿಟ್ಟು. ನಾನೇನ್ ಬರೋ ಡೌಟ್ ಐತೆ, ನಮ್ಮ ಅತ್ತೆ ಬೇರೆ ಬಂದೈತಲ್ಲ ಅದಕ್ಕೆ.
ಕಲ ಚಂದ ಬರಲ್ಲ ಅಂತೀಯ? ನಿಮ್ಮ ಅತ್ತೆ ಇದ್ರೆ ಏನು ಆಗಲ್ ಕಣ, ಬಾ ಆಟ ಆಡ್ಕೊಂಡು ಹೋಗುವಂತೆ. ಲೋ ಹುಡುಗರು ಕಡಿಮೆ ಆದ್ರೆ ಆಟ ಆಡಕ್ ಆಗಲ್ ಕಣಲ್ಲ, ಫೀಲ್ಡಿಂಗ್ ಮಾಡೋರು ಇರಲ್ಲ ಕಣಲು, ಅದಕ್ಕೆ ಹೇಳ್ತಿರೋದು. ಬಾ ಇರ್ಲಿ.
ಹಂಗಲ್ ಕಣಲ್ಲ ಸುನಿಲ, ನಮ್ಮ ಅತ್ತೆ ಮಗ ಬೇರೆ ಬಂದಾನ, ಅವನು ಇನ್ನು ನನ್ನ ಕ್ಲಾಸ್ ತೇನೆ. ಆದ್ರೆ ಅವನು ಯಾರ ಜೊತೆನೂ ಆಟ ಆಡಕ್ ಬರಲ್ಲ ಕಣಲ್ಲ. ಪಾಪ ಅವನಿಗೆ ಬಿಟ್ಟು ಬಂದ್ರೆ ನಮ್ಮ ಅಜ್ಜಿ ಬೈಯುತ್ತೆ, ಯಾಕಲ್ಲ ಹುಡ್ಗಂಗು ಜೊತೆ ಕರ್ಕೊಂಡು ಹೋಗುವಂತ, ಅವನಿಗೆ ಬಿಟ್ಟು ಯಾಕ ಹೋಗಿದ್ದೆ ಹಂಗೆ ಹಿಂಗೆ ಅನ್ನುತ್ತೆ. ಅದಕ್ಕೆ ನಾಳೆಯಿಂದ ಬರ್ತೀನಿ ಕಣಲ್ಲ ಸುನಿಲ, ಇವತ್ತೊಂದ್ ದಿವಸ ಬರಲ್ಲ, ಪ್ಲೀಸ್ ಆಟ ಆಡ್ಕೊಳ್ರ.
ಏನು ಆಗಲ್ ಕಣ್ ಕರ್ಕೊಂಬರ್ಲ, ಫೀಲ್ಡಿಂಗ್ ಮಾಡಕ್ಕೆ ಹುಡುಗರು ಕಡಿಮೆ ಇದಾರೆ. ಅವನ್ಗುನು ಲಾಸ್ಟ್ ಬೌಂಡ್ರಿ ಲೈನ್ ನಿಲ್ಸ್ಬಿಡೋಣ, ಬಾಲ್ ಜಾಸ್ತಿ ಹೋಗಲ್ಲ ನೋಡು ಅಂತ ತಾವ್ ನಿಲ್ಸ್ಬಿಡೋಣ ಅಂತ ಕರ್ಕೊಂಬ ಇಲ್ಲಿ ಹೇಳ್ತೀನಿ. ಆಟ ಆಡೋಣ ಅವನಿಗೂ ಜೊತೆ ಕರ್ಕೊಂಡು, ಅವನಿಗೇನ್ ಭಯ ನಾವೇನು.
ನನ್ನ ಮಗ ನೀನು ಹೆಂಗ್ ಮಾತಾಡ್ತೀಯ ಅಂತ ಪಾಪ ಆ ಹುಡ್ಗಂಗೆ ಏನು ಗೊತ್ತಾಗಲ್ಲ ಅಂತ ಕರ್ಕೊಂಬಂದ್ಬಿಟ್ಟು ಫೀಲ್ಡಿಂಗ್ ಮಾಡಕ್ ಇಟ್ಕೊಳಣ ಹಂಗಾರೆ ನಾವು. ಆಹಾ, ಅವನೇನು ಆಟ ಆಡೋದಂಗಲ್ವಾ ನಮ್ಮಂಗೇನೆ. ಬರೀ ಹಿಂಗೆ ಕಡಲ್ಲ, ಬರೀ ಮೋಸ ನನ್ನ ಮಗ ನಿಂದು, ಬರೀ ಮೋಸನೇ ಮಾಡ್ತೀಯ.
ಯಾರ್ಲಿ ಇವ್ನು ಹಿಂಗೆ ಹೇಳ್ತಾನೆ ಇವನು? ಲೋ ಲೋ ಹಂಗ್ ತಿಳ್ಕೊಬೇಡ ಕಣಲ್ಲ ಚಂದು. ನಾನು ಏನಂದೆ ಗೊತ್ತಾ, ಆಟ ಆಡಿ ಕ್ರಿಕೆಟ್ ಆಡಕ್ಕೆ ಹುಡುಗರು ಕಡಿಮೆ ಇದಾರಲ್ಲ ಕರ್ಕೊಂಬರ್ಲ ಅಂತ ಹೇಳುದು. ಅದಕ್ಕೇನಂತೆ ಬಿಡು, ಓಪನಿಂಗ್ ಬ್ಯಾಟಿಂಗ್ ಏನೋ ಕೊಟ್ರೆ ಆಗುತ್ತೆ, ಆಡ್ಲಿ ಕರ್ಕೊಂಬ, ಏನು ಭಯ ಇಲ್ಲ ನಾವೇನು. ನೀನ್ ನೋಡ್ಲ ನೀನು.
ಸರಿ ಸರಿ ಆಯ್ತು ಬಿಡು, ಕರ್ಕೊಂಬರ್ತೀನಿ. ಲೋ ಲೋ ಸುನಿಲ, ನಾನು ಹೋಗ್ಬೇಕಣಲ್ಲ, ಅರ್ಜೆಂಟಾಗಿ ಹೋಗ್ಬೇಕು. ನಮ್ಮ ಅಮ್ಮಯ್ಯ ಬೋಂಡ ಮಾಡ್ಬೇಕು ಅರ್ಜೆಂಟಾಗಿ, ಬೇಗ ತಗೊಂಬರ್ಲ, ಅಲ್ಲಿ ಮಾತಾಡ್ಕೊಂಡು ಎಲ್ಲ ನಿನ್ಕೋಬೇಡ ಅಂತ ಹೇಳ್ತು. ಆದ್ರೂ ನೋಡು ಇಂಥವಲ್ಲ ನಾನು ಮಾತಾಡ್ಕೊಂಡು ನಿನ್ಕೊಂಬಿಟ್ಟೆ. ಹೋಗ್ತೀನಿ ಕಣಲೋ, ನಮ್ಮ ಅಮ್ಮಯ್ಯ ಬೈಯುತ್ತೆ.
ಸರಿ ಆಯ್ತು ಹೋಗು. ಏನ್ ಇವನು ಒಬ್ಬನೇ ಬೋಂಡ ಹಪ್ಳ ಮಾಡಿಸ್ಕೊಂಡು ತಿನ್ನೋರಂಗೆ ಬಿಲ್ಡಪ್ ಕೊಡ್ಕೊಂಡ್ ಬರೋ ಹೋಗ್ತಾನೆ. ಹೋಗಲ್ಲ, ನಾನು ಮಾಡಿಸ್ಕೊಂಡು ತಿಂತೀನಿ.
ಆಯ್ತು ಮಾಡಿಸ್ಕೊಂಡು ತಿನ್ನು ಹೋಗು, ಬೇಡ ಅಂದ್ರೆ ಯಾರು? ಅಲ್ಲ ಈ ನನ್ನ ಮಗಂಗೆ ಹೊಟ್ಟೆ ಕಿಚ್ಚು ನೋಡು. ಹಾಂ ಹಾಂ, ನಾನು ಬಾರ್ಲ ಊಟಕ್ಕಂತ ಕರೀಲಿಲ್ವಾ? ಆದ್ರೂ ನೋಡು ಹೆಂಗ್ ಬಟ್ಟೆ ಕಿಚ್ಚು ಪಡ್ತೀಯ ನೀನು.
ಸರಿ ಆಯ್ತು ಹೋಗಿ ಇವಾಗ. ಅದೇ ಹಾಕಿ ಹಿಂಗ್ ಅಳರಂಗ್ ಮಕ ಮಾಡ್ಕೊಳ್ತೀಯ. ನಾನು ನಮ್ಮ ಅಜ್ಜಿ ತಾವ್ ಹೋಗ್ಬಿಟ್ಟು ಇವತ್ತು ಒಬ್ಬಿಟ್ಟು ಕೋಸಂಬರಿ ಪಲ್ಯ ಬೋಂಡ ಎಲ್ಲ ಮಾಡಿಸ್ಕೊಂಡು ತಿನ್ಲೇಬೇಕು, ನನಗೂ ತಿನ್ನಂಗಾಗೈತೆ. ಈ ನನ್ನ ಮಗ ನನ್ನ ಮುಂದೆನೇ ಹೇಳೋಗ್ತಾನೆ. ನನಗೂ ಯಾಕೆ ಇವ್ನು ಹೇಳಾಗ್ಲಿಂದ ನನಗೂ ತಿನ್ಬೇಕನ್ನಿಸ್ತೈತೆ. ಹೋಗ್ಬಿಟ್ಟು ನಮ್ಮ ಅಜ್ಜಿ ತಾವ್ ಮಾಡಿಸ್ಕೊಂಡು ತಿನ್ಬೇಕು. ಅಜೇ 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 ಅಜ್ಜಿ ಬಾರಾಜಿ ಇಲ್ಲಿ ಹೊರಕ್ಕೆ. ಪಾಪ ಯಾಕಲ್ಲ ಹಿಂಗ್ ಕೂಕಣ್ತಿದ್ಯಾ ನಿಮ್ಮ ಅಜ್ಜಿಗೆ? ನಿಮ್ಮ ಅಜ್ಜಿ ಇಲ್ಲ ಕಣೋ, ಅಜ್ಜಿ ಇಲ್ಲ ನೇತ್ರ ಹತ್ರ ಅಂತ ಹೋಗ್ತೀನಂತ ಹೋಯ್ತು ಕಣ, ಆಮೇಕಿಂದ ಬರುತ್ತೆ ಬಾ. ಇದಾಗಲ್ಲ ನೀನ್ ದುಡ್ಡು ಇಸ್ಕೊಂಡು ಹೋಗಿದ್ದು ಏನು ತಗೊಂಡ್ ತಿನ್ನಿಲ್ವಾ? ಏನೋ ಕುರ್ಕುರೆನ ಚಿಪ್ಸ್ ಏನೋ ತಗೊಂಡ್ ತಿಂತೀನಂತ ಹೇಳ್ದೆ, ಏನು ತಿನ್ನಿಲ್ವಲ್ಲ ಪಾಪ? ಏನ್ ತಿನ್ಕೊಂಬಂದ? ಯಮ್ಮ ಇಲ್ಲ ಕಣಮ್ಮ, ನಾನು ಏನು ತಗೊಂಡ್ ತಿನ್ಲಿಲ್ಲ. ಯಮ್ಮ ಅಜ್ಜಿ ಎಷ್ಟೊತ್ತಾಗುತ್ತಮ್ಮ ಬರಕ್ಕೆ? ಬಿಡು, ನಾನೇ ಹೋಗಿ ಕರ್ಕೊಂಬರ್ತೀನಿ ಅಜ್ಜಿಗೆ. ಯಾಕಲ್ಲ ಪಾಪ ಮಕ ಒಂಥರ ಮಾಡ್ಕೊಂಬಂದಿದ್ಯಾ? ಯಾಕ ಏನಾಯ್ತು? ದುಡ್ಡು ಕೊಟ್ಟು ಕಳ್ಸಿರೋನು ನೀನು ಅಂಗಡಿ ಮಂತ ಹೋಗ್ಬಿಟ್ಟು ಏನು ತಗೊಂಡ್ ತಿಂದಲೇ ಹಂಗೆ ಬಂದಿಯಾ? ಯಾಕ ಯಾರ ಜೊತೆನಾರು ಜಗಳ ಗಿಗಳ ಮಾಡ್ಕೊಂಬಂದ ಏನು? ಹಾ ಯಾಕೆ ಏನಾಯ್ತು ಹೇಳು? ಏನಿಲ್ಲ ಕಣಮ್ಮ, ಯಾರ ಜೊತೆ ನೀನು ಜಗಳ ಮಾಡ್ಕೊಂಡ್ ಬರ್ಲಿಲ್ಲ. ನನಗೆ ಅಜ್ಜಿ ಬೇಕಿತ್ತು ಅರ್ಜೆಂಟ್ ಆಗಿ. ನೋಡ್ದೇನೆ ಈ ಹುಡುಗನ್ನ ಈಗಲೇ ಪಾಪ ನನಗೆ ಕೆಲಸ ಐತಲ್ಲ, ಮಾಡಕ್ ಬೇಕಾದಷ್ಟು ಕೆಲಸ ಐತೆ ಮನೆ ಒಳಕ್ಕೆ. ಬಂದ್ಬಿಟ್ಟು ನಿಂತಾವ ಗಂಟ್ಗಟ್ಲೆ ಮಾತಾಡ್ಕೊಂಡು ನಿಂತ್ಕ ಅಷ್ಟು ನನಗೆ ಪುರ್ಸೊತ್ತಿಲ್ಲ ಇವಾಗ. ಏನಾಯ್ತು ಹೇಳು? ನೀನು ಅಜ್ಜಿ ಅಜ್ಜಿ ಅಂತ ಹೇಳಿದೆ, ನಿಮ್ಮ ಅಜ್ಜಿ ಇನ್ನು ಬರೋದಕ್ಕೆ ಒತ್ತಾಗುತ್ತೆ. ಅವ್ರ ಮಂದಿ ಯಾರ ನೆಂಟರು ಬಂದರೆ ಮಾತಾಡ್ಸ್ಕೊಂಡ್ ಬರ್ಬೇಕಂತ ಹೋಗೈತೆ ನಿಮ್ಮ ಅಜ್ಜಿ. ಈ ಹುಡುಗನ್ ನೋಡು ಅಜ್ಜಿ ಅಜ್ಜಿ ಅಂತ ಬೇರೆ ಕೂತ್ಕೊಳ್ತಿದ್ದಾನೆ. ಬಾರ ಒಳಗ್ ಬಾರ, ಆ ಬಿಸ್ಲಲ್ಲಿ ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ತಿಯಲ್ಲ, ಓದ್ಕೊಂಡು ಬರ್ಕಣದ ಏನಾರ ಮಾಡೋದಲ್ವೇನಾ? ಯಾಕೆ ಏನಾಯ್ತು ಹೇಳು? ಮಕ ಒಂಥರ ಮಾಡ್ಕೊಂಡ್ ಬೇರೆ ಬಂದ ನೀನು. ಅಮ್ಮಾಯಿ ಏನ್ ಕಣಮ್ಮ, ಮತ್ತೆ ಮತ್ತೆ ನನಗೆ ಇವತ್ತು ಸಂಜೆಗೆ ನನಗೆ ಒಬ್ಬಿಟ್ಟು ಕೋಸಂಬರಿ ಪಲ್ಯ ಬೋಂಡ ಎಲ್ಲ ಮಾಡ್ಕೊಡಮ್ಮ, ನನಗೆ ಒಬ್ಬಿಟ್ಟು ಊಟ ಮಾಡಂಗ ಆಗೈತೆ ಕಣಮ್ಮ.
ಓಹೋ, ಈ ಅದಕ್ಕೆ ಅನ್ನೋ ಸಾಹೇಬ್ರು ಮಕ ಒಂಥರ ಮಾಡ್ಕೊಂಡ್ ಬಂದಿರೋದು ಅಲ್ಲ ಕಣಲ್ಲ ಪಾಪ. ನನ್ಗೆ ಆಶ್ಚರ್ಯ ಆಗ್ತಿರೋದು ಅದಲ್ ಕಣ್ಲ. ಇವತ್ತಿನವರೆಗೂ ನಿನಗೆ ಪಾಯಸ ಒಬ್ಬಿಟ್ಟಂದ್ರೆ ನಾನು ತಿನ್ನಲ್ಲ ಕಣಮ್ಮ ಅಂತಿದ್ನವನು, ಇವತ್ ನೋಡಿದ್ರೆ ಹಿಂಗಂತೀಯಲ್ಲ, ನನಗೆ ಬರೀ ಕಬಾಬು ಬಿರಿಯಾನಿ ಮಾಡ್ಕೊಡಜ್ಜಿ ಅದು ಇದು ಅಂತ ಆಟ ಮಾಡ್ತಿದ್ನಪ್ಪ. ಈ ಹುಡುಗಿ ಇವತ್ತು ಇದೇನು ಒಬ್ಬಿಟ್ಟು ಮಾಡ್ಕೊಡಮ್ಮ ಅಂತ ಆಟ ಮಾಡ್ತಿದ್ಯಲ್ಲ, ಏನ್ ಕತೆ ಅಂತ ಗೊತ್ತಾಗ್ತಿಲ್ವಲ್ಲ ನನಗೆ. ಏನಿಲ್ ಕಣಮ್ಮ, ನನಗೂ ಒಬ್ಬಿಟ್ಟು ತಿನ್ನಂಗ ಆಗೈತೆ, ಅದಕ್ಕೆ ಮಾಡ್ಕೊಡಮ್ಮ. ಬೇಗ ಮಾಡ್ಕೊಡು ಸಂಜೆ ಕಡೆಯಿಂದ. ಅಜ್ಜಿ ಚೆನ್ನಾಗ್ ಮಾಡುತ್ತೆ, ಅಜ್ಜಿ ಕೈಲಿಂದನೇ ಮಾಡ್ಸು ಪಾಪ. ಇವಾಗ ನೀನು ಅರ್ಜೆಂಟಾಗಿ ಒಬ್ಬಿಟ್ಟು ಮಾಡ್ಕೊಡಮ್ಮ ಅಂತ ಹೇಳಿದ್ರೆ ನಾನು ಎತ್ಲಾಗಿಂದ ಮಾಡ್ಕೊಡಮ್ಮ, ನನಗೆ ಪುರ್ಸತ್ತಿಲ್ಲ ಏನಿಲ್ಲ. ಅಲ್ಲೇ ಮಧ್ಯಾಹ್ನಕ್ಕೆ ಸಾಂಬಾರೆಲ್ಲ ಮಾಡ್ಬಿಟ್ಟಿದ್ದೀನಿ. ಇನ್ನೇನು ನೋಡಂತ, ಇನ್ನೇನು ಯುಗಾದಿ ಹಬ್ಬ ಬಂತಲ್ಲ, ಯುಗಾದಿ ಹಬ್ಬಕ್ಕೆ ಒಬ್ಬಿಟ್ಟು ಎಲ್ಲದನ್ನು ಮಾಡ್ಕೊಂಡು ತಿನ್ನೋದೇ ಅಲ್ವಾ? ಇನ್ನು ಸ್ವಲ್ಪ ದಿವಸಕ್ಕೆ ತಿರ್ಗಾ ಇವು ಒಬ್ಬಿಟ್ಟು ಮಾಡ್ಲೇಬೇಕು. ಸುಮ್ಮಕ್ಕಳ ಹಬ್ಬಕ್ಕೆ ಊಟ ಮಾಡಿದ್ರೆ ಆಗುತ್ತೆ. ಇವಾಗ ಇನ್ನೇನು ಒಬ್ಬಿಟ್ಟು ಊಟ ಮಾಡ್ತೀಯ? ಇನ್ನೊಂದು 10 ರೂಪಾಯಿ ಕೊಡ್ತೀನಿ, ತಿರ್ಗಾ ಅಂಗಡಿಲಿ ಹೋಗ್ಬಿಟ್ಟು ಏನಾರು ತಿನ್ಕೊಳ್ಳುವಂತೆ ಬಿಡ. ಆಹಾ, ಅಪರೂಪ ಹುಡುಗಂಗೆ ಒಬ್ಬಿಟ್ಟು ತಿನ್ನಂಗ ಆಗೈತಲ್ಲಪ್ಪ, ಏನ್ ಕತೆ ಅಂತ ಗೊತ್ತಾಗ್ತಿಲ್ವಲ್ಲ. ಯಾಕಲ್ಲ ಪಾಪ, ಅದ್ಯಾಕೆ ಇಷ್ಟೊಂದು ಇದರಿಂದ ಒಬ್ಬಿಟ್ಟು ಒಬ್ಬಿಟ್ಟು ಅನ್ಕೊಂಡ್ ಬಂದಲ್ಲ ಅಂತ ಗೊತ್ತಾಗ್ತಿಲ್ವಲ್ಲ ನನ್ಗೆ. ಓಯ್, ಏನಾನ ಅನ್ಕ, ಯುಗಾದಿ ಹಬ್ಬಕ್ಕೆ ಇನ್ನೊಂದ್ಸಲಿ ಬೇಕಾದ್ರೆ ಮಾಡುವಂತೆ, ಇವತ್ ನನಗ್ ಮಾಡ್ಕೊಡಮ್ಮ, ನನಗ್ ತಿನ್ನಂಗಾಗೈತೆ ಅಷ್ಟೇ. ನನಗೆ ನೀನ್ ಮಾಡ್ಕೊಡಿಲ್ಲ ಅಂದ್ರೆ ಅಷ್ಟೇ, ನಾನು ಏನು ಊಟ ಮಾಡಲ್ಲ, ಹೊಟ್ಟೆ ಹಸ್ಕೊಂಡು ಹಂಗೆ ಇರ್ತೀನಿ. ಈ ಹುಡುಗರಿಂದ ಒಳ್ಳೆ ಕತೆ ಆಗೋತಲ್ಲ. ಇದೇ ಆಗಲ್ಲ ಪಾಪ, ಹಿಂಗಯ್ಯ ಅನ್ಸತ್ ಕಲ್ತೀಯ ನೀನು, ಹಿಡ್ದಿದ್ದಟ್ಟಾನೆ ಆಟ ಅಲ್ವೋ ನಿಂಗೆ? ಇಂಥದ್ ಮಾಡ್ಕೊಡಂದ್ರೆ ಮಾಡ್ಕೊಡ್ಬೇಕು, ಇದ್ ಕೊಡಂದ್ರೆ ಈಗ ಕೊಡಿಸ್ಬೇಕಲ್ಲ ನಿನಗೆ. ಏನ್ ಮಾಡೋದಂತ ನನಗೆ ಒಂದು ಗೊತ್ತಾಗ್ತಿಲ್ಲ ಕಣ್ಲ. ದೊಡ್ಡವನ್ ಆಗ್ತಾ ಆಗ್ತಾ ಯಾಕ ಬಲು ಅಯ್ಯ ಅನ್ಸತ್ ಕಲ್ತ್ಬಿಟ್ಟಿಯ ನೀನು, ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಪಾಪ ಲೈ, ನನ್ನ ಮಾತ್ ಕೇಳ. ಇನ್ನೇನ್ ಯುಗಾದಿ ಹಬ್ಬ ಹತ್ರದಲ್ಲೇ ಆಯ್ತ್ ಕಣ, ಜಾಸ್ತಿ ದಿವಸ ಏನಿಲ್ಲ. ಯುಗಾದಿ ಹಬ್ಬ ದಿವಸ ಮಾಡ್ತೀವಂದ್ರು ನನ್ನ ಮಾತ್ ಕೇಳ್ತಿಲ್ವಲ್ಲ ನೀನು. ಇಲ್ಲ ಕಣ, ಹೋಗು, ನನಗೆ ಮಾಡ್ಕೊಡು ಅಷ್ಟೇನೆ. ನಾನು ಊಟ ಏನಾದ್ರು ಮಾಡಿದ್ರೆ ಕೇಳು, ನೀನು ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಏನು ತಿನ್ನಲ್ಲ, ಹೊಟ್ಟೆ ಹಸ್ಕೊಂಡು ಹಂಗೆ ಮಲ್ಕೊಳ್ತೀನಿ, ಒಂದ್ ತುತ್ತುನು ತಿನ್ನಲ್ಲ ನಾನು. ಅಲ್ಲೇ ಪಾಪ, ನನಗೆ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಮನೇಲಿ ಸುಸ್ತಾಗ್ಬಿಟ್ಟಿದ್ದೀನಿ ನಾನು. ಬಟ್ಟೆ ಎಲ್ಲ ತೊಳೆದು ಪಾತ್ರೆ ಎಲ್ಲ ಬೆಳಗ್ಗೆ ಒಂದೊಂದ್ ಎರಡೆರಡು ಕೆಲಸ ಇಲ್ಲ. ತಿರ್ಗಾ ಇವಾಗ ಮಧ್ಯಾಹ್ನಕ್ಕೆ ಬೇರೆ ಅಡುಗೆ ಬೇರೆ ಮಾಡ್ತಿದ್ದೀನಿ, ಅದ್ರಲ್ಲಿ ತಿರ್ಗಾ ನೀನ್ ಬೇರೆ ನನಗೆ ಕಾಟ ನೋಡು. ನನ್ಗೇನಾಗ್ಬೇಕಾಯ್ತೆ? ನಿಮ್ಮ ಅಜ್ಜಿ ಬರುತ್ ನೋಡು, ನಿಮ್ಮ ಅಜ್ಜಿ ತಾವು ಕೇಳ್ಕೊಂಡು ನಿಮ್ಮ ಅಜ್ಜಿ ಬೇಕಾದ್ರೆ ಮಾಡ್ಕೊಡಮ್ಮ ಅಂತ ಹೇಳಿದ್ರೆ ನಾನು ಮಾಡ್ಕೊಡ್ತೀನಿ. ನಿಮ್ಮ ಅಜ್ಜಿ ಬರ್ಲಿ ತಡಿಯಪ್ಪ ನೋಡೋಣ. ನಿಲ್ಕೊಂಡು ಸುಮ್ಮನಿರಮ್ಮ, ನಾನು ಏನು ಕೇಳ್ತೀನೋ ಅದನ್ನೇ ಅಜ್ಜಿ ಮಾಡ್ಕೊಡುತ್ತೆ. ನೀನೇ ಅಜ್ಜಿ ಮೇಲೆ ದೂರ್ತಿದ್ಯಾ. ಅಜ್ಜಿ ಬಂದ ತಕ್ಷಣ ಅಜ್ಜಿ ತಾವ್ ಹೇಳಿಸ್ತೀನಿ, ಬೇಗ ಮಾಡ್ಕೊಡು. ಕಣಪ್ಪ, ನಿಮ್ಮ ಅಜ್ಜಿ ಹಿಂಗ್ ಉಬ್ ಮಾಡಿ ಮಾಡಿನೇ, ಒಬ್ನೇ ಮಗ ಒಬ್ನೇ ಮಗ ಇನ್ನೇನಂತ ಉಬ್ ಮಾಡಿ ಮಾಡಿನೇ ನಿನ್ ಟೀಕಾ ಮ್ಯಾಕತ್ ಕುಂತಿರೋನು. ಹೇಳೋದೊಂದ್ ಮಾತ್ ಕೇಳೋದು ಏನಿಲ್ಲ. ಸರಿ ಕಣ, ಆಯ್ತು ಬಿಡು, ನಿಮ್ಮ ಅಜ್ಜಿ ಬರ್ಲಿ ಕೇಳ್ತೀನಿ.
ಓಹೋ, ಅಲ್ಲೇ ಸಾಹೇಬ್ರು ಯಾಕ ಮಕ ಊದಿಸ್ಕೊಂಬರ ನಿಂತಾನೆ, ಅವ್ರಮ್ಮ ಯಾಕ ಬೈತಿರಂಗ ಐತೆ? ಹಾ, ಯಾರ ಹತ್ರ ತರಲೆ ಮಾಡ್ಕೊಂಬಂದ ಏನ ನನ್ನ ಮಗಂದು ಒಂದೊಂದ ಎರಡೆರಡ ಕತೆಗಳು. ಇದ್ಯಾಕಮ್ಮ ಸರೋಜಮ್ಮ, ಯಾಕ ಅಳರಂಗ್ ಮಕ ಮಾಡ್ಕೊಂಡ್ ನಿಂತಾನೆ? ಯಾಕಮ್ಮ, ಯಾಕೆ ಏನಾಯ್ತಮ್ಮ? ಪಾಪ ಇದ್ಯಾಕಲ್ಲ, ಯಾಕ ಏನಾಯ್ತಾ? ಹಾ, ಯಾರ ಜೊತೆ ಜಗಳ ಮಾಡ್ಕೊಂಬಂದವು? ಯಾರೇನಾರು ಅಂದ್ರೇನಾ? ಏನ್ ದುಡ್ಡು ಗಿಡ್ಡು ಏನಾರು ಬೇಕಿತ್ತ ನಿನ್ಗೆ?
ಹಾ, ಈ ತಾತಂಗೆ ಇನ್ನೇನಿಲ್ಲ, ಮಾತೆತ್ತಿರ ಬರೀ ನಾನು ಜಗಳ ಆಡ್ಕೊಂಡೆ ಬರ್ತೀನಿ. ನನಗಿನ್ನೇನ್ ಕೆಲಸ ಹೇಳು? ಮಾತಾಡಿದ್ರೆ ಬರೀ ಜಗಳ ಮಾಡ್ಕೊಂಡ್ ಬರ್ತೀಯ ಅಂತ ಹೇಳ್ತೀಯಲ್ಲ ತಾತ. ನಾನು ಯಾರ ಜೊತೆ ಜಗಳ ಮಾಡ್ಕೊಂಡ್ ಬಂದಿನಿ? ನಾನ್ ತರ್ಲಾಗಿಲ್ಲ, ಏನು ಮಾಡ್ತಿಲ್ಲ, ಸುಮ್ಮಕ್ಕಿರು. ಓಹೋ, ಈ ತಾತನೇ ಹೇಳ್ತಿರೋ ತರದ.
ಸರಿ ಕಣಪ್ಪ, ಆಯ್ತು, ಏನು ಮಾತಾಡಲ್ಲ. ನಮ್ಮ ಮೊಮ್ಮಗ ಬಹಳ ಒಳ್ಳೆಯವನವನು, ಯಾರ ಜೊತೆನೂ ಜಗಳ ಗಿಗಳ ಏನು ಮಾಡಲ್ಲ, ಒಂದ್ ತರಲೆ ಮಾಡಲ್ಲ, ಮನೆಯಿಂದ ಆಚೆ ಕಡೆನೆ ಒಳ್ಡಲ್ಲ. ಅಂತದ್ರಲ್ಲಿ ನಾನ್ ನೋಡಿರಿ ಈ ಹುಡುಗಂಗೆ ಬೈತಿದ್ದೀನಲ್ಲ, ತಪ್ಪಾಯ್ತು ಕಣಪ್ಪ. ಮತ್ತೆ ಯಾಕೆ ಹಿಂಗ್ ಮಾತಾ ಬದುಕ್ಸ್ಕೊಂಡು ನಿಂತೀಯ? ಯಾಕೆ ಏನಾಯ್ತು ಹೇಳು. ಅಣಿ ಸರೋಜಮ್ಮ, ಯಾಕಮ್ಮ, ಯಾಕೆ ಏನಾಯ್ತಮ್ಮ?
ಹಾ, ಏನಿಲ್ಲ ಕಣಮ್ಮಮ್ಮ, ಅವತ್ತೇ ಇದ್ದಿದ್ದು ಆಟ ಮಾಡ್ತಿದ್ದ. ದುಡ್ಡು ಕೊಡಜಿ ದುಡ್ಡು ಕೊಡಜಿ, ಏನಾರ ತಗೊಂಡ್ ತಿನ್ಕೊಂಬರ್ತೀನಂತ ಅಂಗಡಿ ತಗೋಗ್ಬಿಟ್ಟು ಏನಾರ ಚಕ್ಲಿನ ಏನಾರ ತಗೊಂಡ್ ತಿನ್ಕೊಂಬರ್ತೀನಜ್ಜಿ ಅಂತ ಹೇಳ್ದಾಗ ಅವತ್ತೇ ಒಂದ್ 10 ರೂಪಾಯಿ ದುಡ್ಡು ಕೊಟ್ಟು ಕಳಿಸ್ತು. ಅಲ್ಲಿ ಅಂಗಡಿ ಮಂತ ಹೋದವ್ ಇವನು ಏನು ತಗೊಂಡು ಬಂದಿಲ್ಲ, ಏನಿಲ್ಲ. ಆ ಸ್ವಾಮಿಗೆ ಅದೇನಾಯ್ತು ಏನೋ ತಿರ್ಗಾ ಬಂದ್ಬಿಟ್ಟು ಮಕ ಬುದಿಸ್ಕೊಂಡ್ ಬಂದ್ಬಿಟ್ಟು ನನಗೆ ಒಬ್ಬಿಟ್ಟು ತಿನ್ನಂಗ ಆಗೈತೆ ಕಣಮ್ಮ, ನನಗೆ ಒಬ್ಬಿಟ್ಟು ಪಲ್ಯ ಕೋಸಂಬರಿ ಬೋಂಡ ಎಲ್ಲ ಮಾಡ್ಕೊಡಮ್ಮ ಅಂತ ಆಟ ಮಾಡ್ಕೊಂಡು ನಿಂತಾನ್ ಕಣಮ್ಮಮ್ಮ. ಅದೇನಾಯ್ತು ಏನೋ ಗೊತ್ತಾಗ್ಲಿಲ್ಲ. ಹಾ, ಒಂದ್ ಕ್ಷಣ ಆರಾಮಾಗಿ ಇರ್ತಾನೆ, ಇನ್ನೊಂದ್ ಕ್ಷಣ ಬಂದ್ಬಿಟ್ಟಲ್ಲ ಆಟ ಮಾಡ್ಕೊಂಡು ನಿಂತಾನಲ್ಲ, ಇವ್ನು ಏನ್ ಕತೆ ಹೇಳ ನೋಡ್ರಿ ಇವಾಗ.
ಅಪ್ಪ ಇದ್ಯಾಕಲ್ಲ ಒಬ್ಬಿಟ್ಟು ಊಟ ಮಾಡಂಗಾಗೈತೇನೋ ನಿನಗೆ? ಅಬ್ಬಬ್ಬಬ್ಬಬ್ಬಬ್ಬ, ನೋಡ್ದೇನಪ್ಪ ನನ್ನ ಮೊಮ್ಮಗನ್ ಇವತ್ತು. ಹಾ, ಮಾಡ್ತಿತ್ತೀರ ನನಗೆ ಕಬಾಬ್ ಮಾಡ್ಕೊಡಜ್ಜಿ, ಬಿರಿಯಾನಿ ಮಾಡ್ಕೊಡಜ್ಜಿ, ಕೋಳಿ ಸಾಂಬಾರಿಂದ ಊಟ ಮಾಡ್ಬೇಕು ನಾನು, ಹಂಗೆ ಹಿಂಗೆ ಅಂತಿದ್ದವ್ ಇವತ್ತು. ಅಲ್ಲೇ ಒಬ್ಬಿಟ್ಟು ಸಿಹಿ ನೋಡಿರೆ ನಾನು ತಿನ್ನಲ್ಲ ಅಂತ ಹಠ ಮಾಡ್ತಿದ್ದವ್ ಇವತ್ತು. ಏನ್ ಹಿಂಗೆ? ಹಾ, ಒಬ್ಬಿಟ್ಟು ಮಾಡ್ಕೊಡಜ್ಜಿ ಅಂತ ಒಬ್ಬಿಟ್ಟು ಮಾಡ್ಕೊಡಮ್ಮ ಅಂತ ಹಠ ಮಾಡ್ತಿದ್ಯಲ್ಲ, ಏನ್ ಕತೆ ಅಂತ ಗೊತ್ತಾಗ್ಲಿಲ್ವಲ್ಲ ನಂಗೆ.
ಇಲ್ಲ ಕಣ್ತಾತ, ನನಗೆ ಒಬ್ಬಿಟ್ಟು ನಂಗೆ ಆಗೈತ್ ಕಣ್ತಾತ, ಪ್ಲೀಸ್ ತಾತ ಮಾಡ್ಕೊಡ್ತಾತ, ನೀನಾದ್ರೂ ಹೇಳ ಅಮ್ಮಂಗೆ.
ಏನೇ ಅಮ್ಮಣ್ಣಿ ಇವನ್ ಕತೆ ಇವತ್ತು? ಹಾ, ಯಾವತ್ತು ಇಲ್ದಿರೋ ನೀವು ಹುಡುಗ ಒಬ್ಬಿಟ್ಟು ಮಾಡ್ಕೊಡಮ್ಮ ಅಂತ ಹಠ ಮಾಡ್ಕೊಂಡು ನಿಂತಾನಲ್ಲ, ಹಾ, ಏನ್ ಕತೆ ಅಂತ ಗೊತ್ತಾಗ್ತಿಲ್ವಲ್ಲ ನನಗೆ. ಏನು ಬಾಯಿ ಬಿಡ್ತಿಲ್ಲ ಏನಿಲ್ಲ. ನೋಡಮ್ಮ, ಅವ್ರ ಅಜ್ಜಿನೇ ಬಂತು, ಅದೇನ್ ಕೇಳ್ಕೊಳ್ಳಿ ಬಿಡು, ನಮ್ಮಿಂದ ಅವನೆಲ್ಲ ಮಾತಾಡೋನಲ್ಲ ಅವನು. ಓಹೋ, ಅವ್ರ ಅಜ್ಜಿ ಬಂದ್ರೆ ನನಗೆ ಏನಿದ್ರು ವಿಷಯ ಹೇಳೋದು, ಅವ್ರ ಅಜ್ಜಿ ಹತ್ರನೇ ಅದೇನ್ ಕೇಳ್ಕೊಂಡು ಮಾಡಿಸ್ಕೊಂಡು ತಿನ್ಲಿ ಬಿಡು, ನಮ್ಗೇನಾಗ್ಬೇಕಾಯ್ತೆ. ನಾನು ನೀನು ಮದ್ಯಕ್ಕೆ ಹೋಗೋದ್ ಬೇಡ, ಅಜ್ಜಿ ಮೊಮ್ಮಗ ಏನಾರ ಮಾಡ್ಕೊಳ್ಳಿ.
ಕಜೋ, ಯಾಕೆ ಏನಾಯ್ತಜ? ಹಾ, ಯಾಕ ಹುಡುಗ ಮಕ ಊದಿಸ್ಕೊಂಡ್ ಬೇರೆ ನಿಂತಾನೆ ಪಾಪ? ಯಾಕಲ್ಲ, ಯಾಕೆ ಏನಾಯ್ತ? ತಿರ್ಗಾ ಈ ಕಡೆ ನನ್ನ ಮುದ್ದು ಬಂಗಾರ ಯಾಕ ಮಕ ಊದಿಸ್ಕೊಂಡ್ ನಿಂತಾನೆ? ಯಾಕಪ್ಪ, ಯಾಕೋ ಯಾರು ಬೈದ್ರೇನಪ್ಪ? ಯಾಕೆ ಏನಾಯ್ತು ಹೇಳು. ಅದೇ ಅದೇ ಮತ್ತೆ ನನ್ಗೆ ಒಬ್ಬಿಟ್ಟು ತಿನ್ನಂಗ ಆಗೈತೆ, ಒಬ್ಬಿಟ್ಟು ಮಾಡ್ಕೊಡಜ್ಜಿ ನನ್ಗೆ. ಆಗಳ ಇದೆಲ್ಲ ಪಾಪ, ಇವತ್ತು ಯಾವತ್ತು ಇಲ್ದೇ ಇರೋ ನಾನು ಒಬ್ಬಿಟ್ಟು ಊಟ ಮಾಡ್ಕೊಡಜ್ಜಿ ಅಂತ ಹೇಳ್ತಿದ್ಯಾ? ಹಾ, ಯಾಕೆ ಏನಾಯ್ತಲ್ಲ ಪಾಪ? ಸರದಮ್ಮ, ಯಾಕಮ್ಮ ಈ ಹುಡುಗ ಯಾವತ್ತು ಇಲ್ದೇ ಇರೋ ನೀನ್ ಕೇಳ್ತಿದ್ದಾನೆ ಒಬ್ಬಿಟ್ಟು ಮಾಡ್ಕೊಡಮ್ಮ ಅಂತ? ಏನಾಯ್ತ ಏನೋ ನನಗಂತೂ ದೇವರಾಣೆಗಳು ಗೊತ್ತಿಲ್ಲ ಕಣತೆ. ನೀವು ದುಡ್ಡು ಕೊಟ್ಟು ಕಳ್ಸಿರಲ್ಲ ಅಂಗಡಿ ತಾವ್ ಹೋಗ್ಬಾರ್ಲ ಪಾಪ ಅಂತ. ಹೋದವನು ಏನು ತಗೊಂಡು ಬಂದಿಲ್ಲ ಏನಿಲ್ಲ. ಅಲ್ಲಿಂದ ಬಂದವನು ನನ್ನ ಮಕ ಊದಿಸ್ಕೊಂಬಂದು ಅದೇ ಅಮ್ಮವ ನನಗೆ ಒಬ್ಬಿಟ್ಟು ಮಾಡ್ಕೊಡಮ್ಮ ಅಂತ ಆಟ ಮಾಡ್ಕೊಂಡು ನಿಂತಾನೆ. ನಿಮ್ಮ ಅಜ್ಜಿ ಬರೋದ್ ಕಣಪ್ಪ, ನಿಮ್ಮ ಅಜ್ಜಿ ತಲೆ ಅದೇನ್ ಕ್ಯಾಕ ಅಂತ ಹೇಳ್ದೆ. ನೀವೇ ಕೇಳ್ರಿ ಅದೇನಂತ. ನಮ್ಮ ಮುಂದೆ ಇನ್ನೇನು ಬಾಯ್ ಬಿಡ್ತಾನ ಅವನು? ಹಾ, ಬಾಯ್ ಬಿಟ್ರೆ ನಿಮ್ ಮುಂದೆನೆ ಇನ್ನೇನ್ ಬಿಡೋದು.
ಏನಾರ ಇರ್ಲಿ, ಆ ಹುಡ್ಗ ಆಸೆ ಮಾಡ್ತಿದಾನೆ, ಇನ್ಯಾರಿಗೋಸ್ಕರ ಮಾಡ್ತಿರೋದು? ಅವನಿಗೋಸ್ಕರನೇ ತಾನೆ. ಅವ್ನು ಏನ್ ಕೇಳ್ತಾನೋ ಅದನ್ನ ಹಾಕೊಡಮ್ಮ ನೀನು. ಅದೇ ಊಟ ಮಾಡ್ಲಿ, ಅವ್ನಿಗೆ ಏನ್ ಇಷ್ಟ ಆಗುತ್ತೋ ಅದೇ ಊಟ ಮಾಡ್ಲಿ. ಇನ್ನೇನ್ ಎಲ್ಲಾ ಸಾಮಾನುಗಳೆಲ್ಲ ಇದಾವಲ್ಲ, ಮಾಡ್ಕೊಡಮ್ಮ ಅತ್ಲಾಗಿ. ಸಂಜೆ ಕಡೆಯಿಂದ ಅಲ್ಲೇ ಬರೋ ದಿವಸ ಆಯ್ತು ಒಬ್ಬಿಟ್ಟು ಮಾಡಿ ಮಾಡ್ಕೊಡು, ಹೊಟ್ಟೆ ತುಂಬಾ ಊಟ ಮಾಡ್ಲಿ. ಸುಮ್ನಿರ್ರಿ ಅತ್ತೆ, ಆ ಹುಡ್ಗ ಮಾತ್ ಕೇಳ್ಕೊಂಡ್ ನೀವ್ ಅರ್ಧ ನೀವು ಹಂಗೆ ಕುಣಿತೀರತ್ಲಾಗಿ, ಏನು ಆಗಲ್ಕಂಡ್ ಸುಮ್ನಿರ್ರಿ. ಇನ್ನೇನ್ ಯುಗಾದಿ ಹಬ್ಬ ಹತ್ರ ಬಂತು, ಯುಗಾದಿ ಹಬ್ಬಕ್ಕೆ ಮಾಡಿದ್ರೆ ಆಗುತ್ತೆ. ಒಂದ್ ಗಳಿಗೆ ಹಿಂಗ್ ಆಟ ಮಾಡ್ಕೊಂಡ್ ಆಮ್ಯಾಕಿಂದ ಸುಮ್ನಿರ್ತಾನೆ. ಅವ್ನು ಹೇಳ್ದಂಗೆ ಹೇಳ್ದಂಗೆ ನೀವು ಮಾಡ್ಕೊಡಂಗೆ ನಿಮ್ಗೂ ಅವನಿಗೂ ಸರಿಯಾಗ್ಬಿಟ್ಟೈತೆ ಅತ್ಲಾಗಿ.
ಆಗ್ಲಿ ಬಿಡಮ್ಮ ಅತ್ಲಾಗಿ. ಸರೋಜಮ್ಮ ಏನಿಲ್ಲ ನೋಡು, ತಗೊಂಬಂದ್ ಕೊಡ್ತೀನಿ. ಮೈದಾ ಅವೆಲ್ಲ ಇದಾವೇನಮ್ಮ? ಮೈದಾ ಕಡಲೆ ಹಿಟ್ಟು ಅವೆಲ್ಲ ಇದ್ರೆ ನೋಡು, ಬೋಂಡ ಹಪ್ಳ ಎಲ್ಲ ಮಾಡಿ ಅತ್ಲಾಗಿ ಒಬ್ಬಿಟ್ಟು ಮಾಡ್ಕೊಡಮ್ಮ ಅತ್ಲಾಗಿ. ಇನ್ನೇನು ಅವ್ನು ಒಬ್ನೇ ತಿಂತಾನ, ಮನೆಯವರೆಲ್ಲ ತಿಂತೀವಿ. ಯಾಕ ಆಟ ಮಾಡ್ಕೊಂಡು ನಿಂತಾನೆ ಅತ್ಲಾಗಿ, ಮಾಡ್ಕೊಡು ಸುಮ್ನೆ.
ಸರಿ ಕಣ, ಆಯ್ತು ಬಿಡಮ್ಮ, ಮಾಡ್ಕೊಡ್ತೀನಿ ಅತ್ಲಾಗಿ. ಇನ್ನೇನ್ ಮಾಡಕ್ಕಾಗುತ್ತೆ, ಅವನ್ಗೂ ನಿಮ್ಗೂ ಸರಿಯಾಗ್ಬಿಟ್ಟೈತೆ ಅತ್ಲಾಗ, ಸರಿ ಒಂದ್ಬಿಟ್ಟೈತೆ ಎಲ್ಲಾರ್ಗು ಅತ್ಲಾಗಿ. ಹೇಳದೊಂದ್ ಮಾತ್ ಕೇಳಲ್ಲ ಏನಿಲ್ಲ, ಇಂಥದಕ್ ಮಾತ್ರ ತರಲೆ ಮಾಡ್ಕೊಂಡಲ್ಲ ಆಟ ಮಾಡ್ಕೊಂಡ್ ನಿಂತಾನೆ. ಇರ್ಲಿ ಬಿಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಇನ್ನೇನ್ ಸಾಮಾನುಗಳೆಲ್ಲ ಇದಾವ್ ಕಣಮ್ಮಮ್ಮ. ಮಾಮ, ಬೋಂಡ ಮಾಡೋದಕ್ಕೆ ಸೋಡದ ಪುಡಿ ಒಂದ್ ಖಾಲಿ ಆಗಿತ್ತು, ಅದೊಂದ್ ತಗೊಂಬರ್ರಿ. ಹಂಗೆ ಎಲ್ಲ ಇದಾವ್ ಕಣಮ್ಮಮ್ಮ. ಇನ್ನೇನ್ ಮೈದಾ ಐತೆ, ಬೋರ್ಡದಿಟ್ಟು ಕಡಲೆ ಹಿಟ್ಟೈತೆ, ಎಲ್ಲಾನು ಇದಾವೆ, ಮಾಡ್ತೀನಿ ಕಣ್ ತಾಳ್ರಿ.
ಪಾಪ ಇನ್ನೇನು ಹೇಳಿದೀನಿ, ನಿಮ್ಮಮ್ಮ ಮಾಡ್ಕೊಡುತ್ತೆ. ಅದೇನೇನು ಬೇಕು ಎಲ್ಲ ಮಾಡಿಸ್ಕೊಂಡು ತಿನ್ಲ ಪಾಪ. ಇನ್ನೇನು ಒಬ್ಬಿಟ್ಟು ಹೇಳಿದೀನಿ, ಕೋಸಂಬರಿ ಪಲ್ಯ ಬೋಂಡ ಹಪ್ಳ ಎಲ್ಲದನ್ನು ಮಾಡ್ಕೊಡುತ್ತೆ. ಎಲ್ಲ ಅದೆಷ್ಟು ಬೇಕೋ ಅಷ್ಟು ತೃಪ್ತಿಯಿಂದ ತಿನ್ಬಿಟ್ಟು ಆರಾಮಾಗಿರ್ಲ ಪಾಪ. ಅಲ್ಲ ಕಂಡ್ಲ ಪಾಪ, ಇದೇ ಹಾಕಲ್ಲ ಹಿಂಗಾಟ ಮಾಡ್ಕೊಂಡು ನಿನ್ಕೊಂಡ್ಬಿಟ್ಟೆ ನೀನು, ಯಾವತ್ತೂ ಇಲ್ದೇ ಇರೋ ನಾನು. ಯಾಕೆ ಏನಾಯ್ತು ಹೇಳ?
ತಾತ, ಏನ್ ಇಲ್ಕಣ್ ತಾತ, ಚಂದು ಮನೇಲಿ ಅವ್ರ ಅತ್ತೆ ಬಂದೈತಂತೆ ಊರಿಂದ, ಅದಕ್ಕೆ ಅವನು ಬೋರ್ಡದಿಟ್ಟೆಲ್ಲ ತಗೊಂಡೋಗ್ತಿದ್ದ. ನಮ್ಮ ಮನ್ಲಿ ಒಬ್ಬಿಟ್ ಕಡಲ ಅಂತ ಎಲ್ಲ ಹೇಳ್ದ. ನಾನು ಅದಕ್ಕೆ ನಾನು ಮಾಡಿಸ್ಕೊಂಡ್ ತಿನ್ಬೇಕಂತ ಅಲ್ಲಿಂದ ಬಂದು ಆಟ ಮಾಡಿ ಮಾಡಿಸ್ಕೊಂಡ್ ತಿಂತಿದ್ದೀನಿ ಅಷ್ಟೇನೆ, ಇನ್ನೇನಿಲ್ಲ.
ನಿನ್ನಲೇ ಅಲ್ಲ ಕಂಡ್ಲ ಪಾಪ, ಅವ್ರ ಮನೇಲಿ ಮಾಡ್ತಾರಂತ ನೀನು ನಿಮ್ಮಲ್ಲೂ ಮಾಡಿಸ್ಕೊಂಡು ತಿನ್ಬೇಕಾ? ಇನ್ನೊಂದ್ ದಿವಸ ಮಾಡಿಸ್ಕೊಂಡು ತಿಂತಿರಲಿವೇನ? ಏನ್ ಹುಡ್ಗ ಆಗಿದ್ಯಾ ಏನ, ಬರೀ ಆಟ ಮಾಡೋದೇ ಕಲ್ತೀಯ ಅತ್ಲಾಗಿ. ನಾನು ನಿಮ್ಮ ಅಜ್ಜಿ ಇದೀವಂತ ಸುಮ್ನೆ ಇರ್ತಿದ್ ನಿಮ್ಮಮ್ಮ, ಇಲ್ಲಾಂದ್ರೆ ಎರಡು ತಿಕ್ಕದ ಮ್ಯಾಕ ಎರಡು ಬಿಟ್ಟು ಬುದ್ಧಿ ಕಲ್ಸೋದು. ಏನ ಮೊಮ್ಮಗ ಅಂತ ನಾವೇನ ಉಬ್ ಮಾಡ್ಕೊಂಡಿದೀವಂತ ಹಂಗೆ ಆಡ್ತಿರು. ಇನ್ ಎಷ್ಟ್ ದಿವಸ ಆಡ್ತೀಯ ನೀನು?
ಆಗ್ಲಿ ಬಿಡ ಜತ್ಲಾಗಿ, ಮಗ ಬೇಜಾರ್ ಮಾಡ್ಕೊಂತಾನೆ. ಏನ ಅಪರೂಪಕ್ಕೆ ಒಬ್ಬಿಟ್ ಮಾಡ್ಕೊಡದ್ಯ ಅಂತ ಆಟ ಮಾಡಿದಕ್ಕೂ ನೀವು ಕೋಪ ಮಾಡ್ಕೊಂತಿದ್ಯಲ್ಲ, ಏನೋ ಅವ್ನು ಒಬ್ನೇ ತಿಂತಾನ, ಮನೆಯವ್ರು ಎಲ್ಲಾರು ತಿನ್ನಲ್ವಾ? ಸುಮ್ಮಕಿರಿ, ಏನೂ ಆಗಲ್ಲ. ಹಾ ಹಾ, ಇನ್ನೇನು ನಮಗೂ ತಿನ್ನಾಗ ಆಗಿತ್ತು, ಮಾಡ್ಕೊಡ್ಲಿ, ಏನಿಲ್ಲ.
ಏ ಹಂಗೆ ಆ ಹುಡ್ಗಿಗೆ ಬೇಳೆ ಒಬ್ಬಿಟ್ಟೇನ್ ಬೇಡ, ಕಾಯಿ ಒಬ್ಬಿಟ್ಟು ಮಾಡೋದು ಕೇಳಿ, ಬಲು ಚೆನ್ನಾಗಿರುತ್ತೆ. ಹಾ ಬರೀ ಕೊಬ್ಬರಿ ಎಲ್ಲ ಇದಾವೆ, ಕಾಯಿ ಒಬ್ಬಿಟ್ಟು ಮಾಡೋದು ಕೇಳು, ಬಹಳ ಚೆನ್ನಾಗಿರುತ್ತೆ ತಿನ್ನಕ್ಕೆ.
ಹ್ಞೂ ಸರಿ ಕಣ, ಆಯ್ತು ಹೇಳು, ಹೇಳ್ತೀನಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿದ್ದೀರಾ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಮುಂದುವರ್ಸೋಣ. ಏನಂದ್ರೆ ಸ್ನೇಹಿತರೆ, ನನ್ನ ಮಗ ಯಾಕ ಆಟ ಮಾಡ್ಕೊಂಡು ಇವತ್ತು ಒಬ್ಬಿಟ್ಟು ಊಟ ಮಾಡ್ಕೊಡಮ್ಮ, ಒಬ್ಬಿಟ್ಟು ಮಾಡ್ಕೊಡಿ ಅಂತ ಆಟ ಮಾಡ್ತಿದ್ದ. ಅದಕ್ಕೆ ಅವ್ರ ಅಜ್ಜಿ ತಾತ ಸಖತ್ತು ಇದು ಏನಂದ್ರೆ ಅವ್ನು ಏನ್ ಕೇಳ್ತಾರೋ ಅದನ್ನ ಮಾಡ್ಕೊಡ್ಬೇಕು. ಒಬ್ನೇ ಮೊಮ್ಮಗ ಸಖತ್ತು ಮುದ್ದು ಮಾಡಿ ಸಾಕ್ತಿದ್ದಾರೆ, ಅದಕ್ಕೆ ಮಾಡ್ಕೊಡ್ತಿದ್ದೀನಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಮುಂದುವರ್ಸೋಣ ಬನ್ನಿ. ರಾಜಮ್ಮ ಆಯ್ತೇನಮ್ಮ ಅಡಿಗೆ ಎಲ್ಲ ಆಯ್ತಾ? ಆಯ್ತಾ, ಏನಾರ ಮಾಡ್ಕೊಡೋಣಮ್ಮ? ಕಣತೆ ಎಲ್ಲ ರೆಡಿ ಆಯ್ತು, ಇನ್ನೇನು ನೀವೇನ್ ಮಾಡೋದಿಲ್ಲ ನಡ್ರಿ. ಇನ್ನೇನು ಕೋಸಂಬರಿ, ಪಲ್ಯ, ರೈಸು, ಬೋಂಡ ಎಲ್ಲ ಆಯ್ತು. ಇನ್ನೇನು ಸಾಂಬಾರೊಂದು ಬೇಯ್ತೈತೆ, ಸಾಂಬಾರೊಂದು ಆದ್ರೆ ಅತ್ಲಾಗೆ ಊಟಕ್ಕೆ ಬಡಿಸ್ಬಿಡೋಣ. ತಿರ್ಗಾ ಹುಡ್ಗ ಮಲ್ಕೊಳವ್ನು ಮತ್ತೆ ಸುಮ್ಮನೆ ಅತ್ಲಾಗೆ ಹೊಟ್ಟೆ ಹಸ್ಕೊಂಡು ಹಂಗೆ ಮಲ್ಕೊಂಡ್ಬಿಡ್ತಾನೆ ಅವ್ನು. ನಿದ್ದೆ ಬಂದ್ಬಿಟ್ರೆ ಆಯ್ತು, ಮತ್ತೆ ಹೋಗಿ ಹಂಗೆ ಮಲ್ಕೊಂಡ್ಬಿಡ್ತಾನೆ. ನಡ್ರಿ ಊಟಕ್ಕೆ ಬಡಿಸ್ಕೊಡೋಣ, ಊಟ ಮಾಡ್ಲಿ. ಉಕಣ ಬಾರಮ್ಮ, ಬೇಗ ಬಾ, ಊಟ ಮಾಡೋಣ ಅತ್ಲಾಗ ನನಗೂ ಹೊಟ್ಟೆ ಹಸಿತೈತೆ, ಊಟ ಮಾಡೋಣ ನಡ್ರಿ.
ಏನೇ ಆಯ್ತೇನೆ ಎಲ್ಲ ಅಡಿಗೆ ಎಲ್ಲ ಮಾಡ ಆಯ್ತಾ? ಆ ಹುಡುಗಿ ಎತ್ಲಾಗೋದ ಅವನು ಸಣ್ಣವನು?
ಕಣಜ ಎಲ್ಲ ರೆಡಿ ಆಯ್ತು, ಇನ್ನೇನು ಅದಕ್ಕೆ ಎಲ್ಲ ಎತ್ಕೊಂಬಂದೆ, ಇಲ್ಲೇ ಹೊಟ್ಟೆ ಕೂತ್ಕೊಂಡು ಊಟ ಮಾಡೋದಂತ. ಅದಿರ್ಲಿ ಕಣಜ, ಆ ಹುಡುಗಿ ಎತ್ಲಾಗೋದ ಸಣ್ಣವನು ಈಟೊತ್ತಾದ್ರೂ ಕಾಣಿಸ್ತಿಲ್ಲ, ಏನು ಹೋಗಿ ಮಲ್ಕಂಗಿರ್ಕಂಡ ನೋಡ್ರಿ. ಮತ್ತೆ ಊಟ ಮಾಡ್ದಂಗ ಹಂಗೆ ಮತ್ತೆ ಮಲ್ಕಣವನು ಮತ್ತೆ.
ಇಲ್ಲ ಕಣೆ, ಈಟೊತ್ತವರೆಗೂ ಆಚೆ ಕಡೆನೇ ಇದ್ದ ಕಣೆ, ಅದು ಎತ್ಲಾಗೋದ್ನ ಏನಪ್ಪ? ಪಾಪ ಪಾಪ ಲೈ ಸುನಿಲ, ಸುನಿಲ ಇಲ್ಲ ಎತ್ಲಾಗೋದ ಬಾರೋ, ಹೊಟ್ಟೆ ಹಸಿತೈತೆ ಬಾರ, ಊಟ ಮಾಡ ಬಾರ.
ತಾತ ಹಿಂಗ್ ಕೂಗ್ಕೊಂತಿದ್ಯಾ, ಯಾಕೆ ಏನಾಯ್ತು?
ಏಯ್ ಆ ಹಾ ಹಾ ಬೆಳಿಗ್ಗೆಯಿಂದ ಒಬ್ಬಿಟ್ಟು ಒಬ್ಬಿಟ್ಟು ಅಂತ ಆಟ ಮಾಡ್ಕೊಂಡ್ಬಿಟ್ಟು ಇವಾಗ ಊಟ ಮಾಡ್ದಲ್ಲ ಎತ್ಲಾಕ್ ಹೋಗಿದ್ದ ನೀನು?
ಅಲ್ಲೇ ಒಬ್ಬಿಟ್ಟು ಮಾಡ್ಬಿಟ್ರಾ ಅಜ್ಜಿ? ಒಬ್ಬಿಟ್ಟು ಆಯ್ತೇನಜ್ಜಿ? ಹ್ಞೂ ಕಂಡ ಪಾಪ ಆಯ್ತು. ನೀನ್ ಎಲ್ಲೋಗಿದ್ದ? ಕೂತ್ಕೊಂಡ್ ನಡಿ ನಿಮ್ ತಾತನ ಪಕ್ಕದಲ್ಲಿ, ಊಟಕ್ಕೆ ಇಡ್ತೀನಿ, ಊಟ ಮಾಡ್ರಿ. ಹ್ಞೂ ಸರಿ ಕಣಜ್ಜಿ ಆಯ್ತು. ಪಾಪ ಸುದಿಲ್ಲ, ನಿಮ್ಮ ಅಪ್ಪಾಜಿ ಎತ್ಲಾಗ ಹೋಯ್ತು? ಅಪ್ಪ ಆಚೆ ಕಡೆನೇ ಯಾರ್ತಾವ್ ಮಾತಾಡ್ಕೊಂಡು ನಿಂತಿದ್ರು ಕಣಜ್ಜಿ ಇಲ್ಲಿ ರೋಡ್ ಹತ್ರ, ಬರ್ತಾರ ತಡಿ. ಆಗಲ್ಲ ಪಾಪ, ಊಟ ಮಾಡೋ ಟೈಮಲ್ಲೇ ಅತ್ಲಾಗ ಇತ್ಲಾಗ ಹೋಗ್ಬಿಡ್ತೀಯ? ಹಾ ಎಲ್ಲೋಗಿದ್ದ?
ಏನಿಲ್ಲ ಕಣಮ್ಮ, ಆಚೆ ಕಡೆ ಅವ್ನು ಜಯಣ್ಣ ನಿಂತಿದ್ದ, ಮಾತಾಡ್ಸ್ಕೊಂಡು ನಿಂತಿದ್ದೆ. ಅಲ್ಲ ಅಲ್ಲ ಕಣಮ್ಮ, ಇದೇ ನಮ್ಮ ಒಬ್ಬಿಟ್ಟು ಮಾಡ್ಬಿಟ್ಟಿಯಾ ಇವತ್ತು? ಏನ್ ಸಮಾಚಾರ? ಯಾರು ನೆಂಟ್ರ ಗಿಂಟ್ರು ಬಂದಾರ ಏನಮ್ಮ?
ಯಾರು ಇಲ್ಲ ಕಣ್ ಬಾರ್ಲ ಪಾಪ. ಈ ಹುಡುಗಿದ್ದವನು ಯಾಕ ಆಟ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟ ಬೆಳಗ್ಗೆಯಿಂದ, ಒಬ್ಬಿಟ್ಟು ಮಾಡ್ಕೊಡಜಿ ಒಬ್ಬಿಟ್ಟು ಮಾಡ್ಕೊಡಜಿ ಅಂತ. ಅದಕ್ಕತ್ಲಾಗಿ ಆ ಸರೋಜಮ್ಮನ್ ಕೈಲಿ ಹೇಳಿ ಮಾಡಿಸಿದ್ದೆ. ಬಾ ಕುತ್ಕೋ ಬಾ, ಊಟ ಮಾಡೋಣ.
ಇವತ್ತು ಏನ್ ಇವತ್ತು ಸಾಹೇಬ್ರಿಗೆ ಇವತ್ತು ದಿನಾಲು ಮಾತೆತ್ತಿರೆ ಕಬಾಬು ಬಿರಿಯಾನಿ ಕೋಳಿ ಅಂತ ಹೇಳ್ತಿದ್ದೋನ್ ಇವತ್ತು ಒಬ್ಬಿಟ್ಟು ಮಾಡ್ಕೊಡಮ್ಮ ಅಂತ ಆಟ ಮಾಡ್ಕೊಂಡು ನಿಂತಾನಲ್ಲ, ಏನ್ ಸಮಾಚಾರ ಅಂತ ಗೊತ್ತಾಗ್ಲಿಲ್ಲ. ಹ್ಞೂ ಸರಿ ಕಣಪ್ಪ ಆಯ್ತು, ಏನ್ ಇಷ್ಟ ಬೇಕಾ ಅದು ಮಾಡಿಸ್ಕೊಂಡು ತಿನ್ನು, ನಮ್ಗೇನಾಗ್ಬೇಕಾಯ್ತೆ, ಹಂಗ ಊಟ ಮಾಡು ಹೊಟ್ಟೆ ತುಂಬ.
ಪಾಪ ಊಟ ಮಾಡ, ಒಬ್ಬಿಟ್ಟು ಊಟ ಮಾಡೋ ಮೊದ್ಲು. ಆ ಕೋಸಂಬರಿ ಪಲ್ಯ ಬೋಂಡ ಬೇಕಾದ್ರೆ ಆಮೇಕಿಂದ ಊಟ ಮಾಡುವಂತೆ. ಒಬ್ಬಿಟ್ಟು ಒಬ್ಬಿಟ್ಟು ಅಂತ ಆಟ ಮಾಡ್ತಿದ್ದಲ್ಲ, ಊಟ ಮಾಡು. ಇನ್ನೊಂದು ಹಾಕನೇನ? ಏ ಬ್ಯಾಡ ಕಣಜಿ, ನನಗೆ ಇದೇ ತಿನ್ನಕ ಆಗ್ತಿಲ್ಲ ಕಣಜಿ. ಇವೆಲ್ಲ ತಕ್ಕಳಜಿ, ನಾನು ಒಂಚೂರೇ ಚೂರು ತಿಂತೀನಿ. ಇಲ್ಲ ಕಣ, ಇಲ್ಲ ನಿನಗೆ ಆಹಾ ಬೆಳಿಗ್ಗೆಯಿಂದ ಆಟ ಮಾಡ್ಕೊಂಡು ಒಬ್ಬಿಟ್ಟು ತಿಂತೀನಿ ಕಣಜಿ ಅಂತ ಆಟ ಮಾಡ್ಕೊಂಡು ಇವಾಗ ಚೂರೇ ಚೂರು ತಿಂತೀನಿ, ನೀನ್ ಊಟ ಮಾಡಿದ್ಯಾ ಅಂತ ಹೇಳ್ತಿದ್ಯಾ? ಹಾ, ಎಲ್ಲದನ್ನು ತಕ್ಕಣದ ಏನಿಲ್ಲ, ಅದು ಇದ್ರಲ್ಲಿ ಏನೇನ್ ಹಾಕಿದ್ನ ಎಲ್ಲ ಊಟ ಮಾಡು ಸುಮ್ಕೆ. ಜಿ ಇಷ್ಟೊಂದೆಲ್ಲ ಊಟ ಮಾಡಕ್ ಆಗಲ್ಲ ಕಣಜಿ, ನನಗ್ ನಿದ್ದೆ ಬರಂಗ ಆಗ್ತೈತೆ ಕಣಜಿ. ನಾನ್ ಬೇಕಾದ್ರೆ ಬೆಳಿಗ್ಗೆ ಎದ್ದು ಊಟ ಮಾಡ್ತೀನಿ, ಇವಾಗ ಒಂದ್ ಚೂರೇ ಚೂರು ಊಟ ಮಾಡ್ಕೊಂಡು ನಾನು ಹೋಗಿ ಮಲ್ಕೊಂತೀನಿ ಕಣಜಿ.
ಹೋಗ್ಲಿ ಬಿಡೆ ಅತ್ಲಾಗಿ, ಎಷ್ಟಾಗುತ್ತೋ ಅವನಿಗೆ ಅಷ್ಟು ಊಟ ಮಾಡ್ಲಿ, ಸುಮ್ನೆ ಹಿಂಸೆ ಮಾಡ್ಬೇಡ ಅತ್ಲಾಗಿ. ಏನ್ ಮಾಡ್ತೀಯ, ಆಸೆಗ್ ಮಾಡಿಸ್ತಾನೆ, ಏನು ತಿನ್ನಲ್ಲ ಏನಿಲ್ಲ ಬಿಡು, ಎಷ್ಟ್ ತಿಂತಾನ ಅಷ್ಟ್ ತಿನ್ಲಿ ಬಿಡು. ಪಾಪ ನಿನಗೆ ಎಷ್ಟಾಗುತ್ತೋ ಅಷ್ಟು ಊಟ ಮಾಡು ಸಾಕು.